ರಾಮೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಲ್ಲ ಅನ್ನೋ ಒಂದು ಮಾತಿದೆ. ಅದೇ ರೀತಿ ಈಗ ಮೋದಿಯವರು ಎಲ್ಲೇ ಹೋದರೂ ಸಿದ್ದರಾಮಯ್ಯನವರ ಕಾಟ ತಪ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರದ ವಿಚಾರದಲ್ಲಿ ನರೇಂದ್ರ ಮೋದಿ ಸರ್ಕಾರವನ್ನು ಹಿಗ್ಗಾಮುಗ್ಗಾ ಕಾಡ್ತಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರ ಈಗ ಮತ್ತೊಮ್ಮೆ ನರೇಂದ್ರ ಮೋದಿ ವಿರುದ್ಧ ಎರಡನೇ ಕಾನೂನು ಸಮರಕ್ಕೆ ಮುಂದಾಗಿದೆ. ನರೇಂದ್ರ ಮೋದಿ ಸರ್ಕಾರ ರಾಜ್ಯಕ್ಕೆ ಬರಬೇಕಾದ ಬರ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ, ಎಲ್ಲವನ್ನು ಕೊಟ್ಬಿಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ದಯವಿಟ್ಟು ಬರ ಪರಿಹಾರವನ್ನು ಕೊಡಿಸ್ಕೊಡಿ, ನಮ್ಮ ರಾಜ್ಯದ ರೈತರ ಹಿತವನ್ನು ಕಾಪಾಡಿ ಅಂತ ಸಿದ್ದರಾಮಯ್ಯನವ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರ ವಿಚಾರಣೆಗೆ ಬರುತ್ತೆ. ಹೌದು, ಅನ್ಯಾಯ ಆಗಿದೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಒಪ್ಕೊಳ್ಳುತ್ತೆ. ತಕ್ಷಣವೇ ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕತ್ತೆ. ಅಲ್ರಿ, ರಾಜ್ಯ ಸರ್ಕಾರಗಳ ಹಿತವನ್ನು ಕಾಯಬೇಕಾಗಿರೋದು ಕೇಂದ್ರ ಸರ್ಕಾರದ ಕರ್ತವ್ಯ, ಏನು ಮಾಡ್ತಾ ಇದ್ದೀರಾ ನೀವು, ಇದಕ್ಕೂ ಸುಪ್ರೀಂ ಕೋರ್ಟಿಗೆ ಬರಬೇಕಂತ ಛೀಮಾರಿ ಹಾಕಿದ ಮೇಲೆ ಕೇಂದ್ರ ಸರ್ಕಾರ ಎದುರುಕೊಂಡು ಸಿದ್ದರಾಮಯ್ಯನವರಿಗೆ ಬರ ಪರಿಹಾರವನ್ನು ಕೊಡುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ನಾವು ಬರ ಪರಿಹಾರವನ್ನು ಇನ್ನೊಂದು ವಾರದಲ್ಲಿ ಕೊಡ್ತೀವಿ, ಡೌಟೇ ಇಟ್ಕೋಬೇಡಿ, ದಯವಿಟ್ಟು ನಮಗೆ ನೋಟಿಸ್ ಕೊಡಬೇಡಿ ಅಂತೆಲ್ಲ ಗೋಗರಿತಾರೆ ನರೇಂದ್ರ ಮೋದಿ ಸರ್ಕಾರ. ನಂತರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬರ ಪರಿಹಾರ ಬಿಡುಗಡೆ ಆಗತ್ತೆ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೇಳಿದಷ್ಟು ಬರ ಪರಿಹಾರವನ್ನು ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ 18,171 ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಆದರೆ ಕೇಂದ್ರ ಸರ್ಕಾರ ಕೊಡೋದು 3,454 ಕೋಟಿ ರೂಪಾಯಿ ಮಾತ್ರ. ಈಗ ಈ ಅನ್ಯಾಯದ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಮತ್ತೆ ನಮ್ಗೆ ಅನ್ಯಾಯ ಮಾಡಿದೆ, ನಾವು ಕೇಳಿರುವಷ್ಟು ನೆರವನ್ನು ಕೊಡ್ತಾ ಇಲ್ಲ, ತಜ್ಞರ ಶಿಫಾರಸನ್ನು ಕೂಡ ಇಲ್ಲಿ ಅವರು ಗಣನೆಗೆ ತೆಗೆದುಕೊಂಡಿಲ್ಲ, ಅನ್ಯಾಯ ಆಗಿದೆ, ದಯವಿಟ್ಟು ನಮ್ಮ ಅನ್ಯಾಯವನ್ನು ಸರಿಪಡಿಸಿ, ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸಿ, ನಮಗೆ ಬರಬೇಕಾಗಿರುವಂತಹ ಸೂಕ್ತ ಪರಿಹಾರವನ್ನು ಕೊಡಿಸಿ ಅಂತ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸಿದ್ದು ಸರ್ಕಾರದ ಈ ಮನವಿಯನ್ನು ಕೂಡ ಸುಪ್ರೀಂ ಕೋರ್ಟ್ ಪುರಸ್ಕರಿಸಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಚಾಟಿ ಬೀಸಿದೆ. ಏನ್ರಿ ರಾಜ್ಯ ಸರ್ಕಾರ ಈ ರೀತಿ ಹೇಳ್ತಾ ಇದೆಯಲ್ಲ, ನೀವು ಸರಿಯಾದ ರೀತಿಯಲ್ಲಿ ಪರಿಹಾರ ಕೊಟ್ಟಿಲ್ವಾ? ಹಾಗಾದರೆ ಏನದು, ಯಾವ ರೀತಿ ನೀವು ಪರಿಹಾರ ಕೊಡ್ತೀರಿ, ಯಾವ ಆಧಾರದ ಮೇಲೆ ನೀವು ಪರಿಹಾರವನ್ನು ಕೊಟ್ಟಿದ್ದೀರಿ ಅನ್ನೋ ಪ್ರಶ್ನೆಯನ್ನು ಕೇಳುತ್ತೆ. ಆಗ ಕೇಂದ್ರ ಸರ್ಕಾರದ ಅಟಾರ್ನಿ ಜನರಲ್ ಹೇಳ್ತಾರೆ, ತಜ್ಞರ ಸಮಿತಿ ಶಿಫಾರಸಿನಂತೆ ನಾವು ಬರ ಪರಿಹಾರವನ್ನು ಕೊಟ್ಟಿದ್ದೀವಿ, ತಜ್ಞರು ಏನು ನಮಗೆ ಶಿಫಾರಸು ಮಾಡಿದಾರೋ ಅದೇ ರೀತಿ ನಾವು ಪರಿಹಾರವನ್ನು ಕೊಟ್ಟಿರೋದು ಅಂತ ಸಮಜಾಯಿಷಿಯನ್ನು ಕೊಡ್ತಾರೆ. ತಕ್ಷಣವೇ ರಾಜ್ಯ ಸರ್ಕಾರದ ಪರ ವಕೀಲರು, ಏನದು ತಜ್ಞರ ಸಮಿತಿಯ ವರದಿ, ರಾಜ್ಯ ಸರ್ಕಾರಕ್ಕೂ ಕೊಟ್ಟಿಲ್ಲ, ಅದನ್ನು ನಮಗೂ ಕೂಡ ತೋರಿಸಿಲ್ಲ, ಅದೇನು ಅನ್ನೋದು ಬಹಿರಂಗ ಆಗಬೇಕು, ತಜ್ಞರು ಏನು ಶಿಫಾರಸು ಮಾಡಿದ್ದಾರೆ, ಎಷ್ಟು ಪರಿಹಾರ ಕೊಡಬೇಕು ಅಂತ ಕೇಳಿದ್ದಾರೆ, ಹೇಳಿದ್ದಾರೆ ಅನ್ನೋದನ್ನು ಇವರು ಬಹಿರಂಗಪಡಿಸಲಿ, ಕೋರ್ಟ್ ಮುಂದೆ ಹಾಜರುಪಡಿಸಲಿ, ರಾಜ್ಯದ ಜನರ ಮುಂದೆ ಹಾಜರುಪಡಿಸಲಿ ಅಂತ ರಾಜ್ಯ ಸರ್ಕಾರದ ಪರ ವಕೀಲರು ವಾದವನ್ನು ಮಾಡ್ತಾರೆ. ತಕ್ಷಣವೇ ನ್ಯಾಯಾಧೀಶರು ಕೇಂದ್ರ ಸರ್ಕಾರಕ್ಕೆ ಖಡಕ್ ಸಂದೇಶವನ್ನು ರವಾನಿಸ್ತಾರೆ. ಅದೇನು ತಜ್ಞರ ಸಮಿತಿಯ ಶಿಫಾರಸು ವರದಿಲಿ ಏನಿದೆ ಅದು ನಮ್ಗೆ ಗೊತ್ತಾಗಬೇಕು, ನೀವು ಬೇಗ ಅದು ವರದಿಯನ್ನು ಕೊಡಿ ನಮಗೆ ಅಂತ ಹೇಳ್ತಾರೆ. ಆಗಲೂ ಕೂಡ ಇವರು ಟೈಮ್ ಕೇಳ್ತಾರೆ, 15-20 ದಿನ ಟೈಮ್ ಕೇಳ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಒಪ್ಪೋದಿಲ್ಲ. ಮುಂದಿನ ಸೋಮವಾರದೊಳಗಡೆ ನೀವು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಖಡಕ್ ಸೂಚನೆಯನ್ನು ಕೊಡುತ್ತೆ. ಇಲ್ಲೂ ಕೂಡ ಈಗ ನರೇಂದ್ರ ಮೋದಿ ಸರ್ಕಾರಕ್ಕೆ ಪುಕ ಪುಕ ಶುರುವಾಗಿದೆ. ಸೋಮವಾರ ವರದಿಯನ್ನು ಸಲ್ಲಿಸಲಾಗುತ್ತೆ. ಆ ವರದಿನಲ್ಲಿ ಏನಿದೆ ತಜ್ಞರ ಸಮಿತಿಯ ಶಿಫಾರಸು ಅನ್ನೋದನ್ನು ತಿಳ್ಕೊಂಡು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸುತ್ತಾ, ತಜ್ಞರ ವರದಿಯಂತೆ ರಾಜ್ಯ ಸರ್ಕಾರಕ್ಕೆ ಪರಿಹಾರವನ್ನು ಕೊಡಲಾಗಿದೆಯಾ ಅಥವಾ ವರದಿಯನ್ನು ಧಿಕ್ಕರಿಸಿ ಇವರೇ ಪರಿಹಾರವನ್ನು ಕಡಿಮೆ ಮಾಡಿ ರಾಜ್ಯಕ್ಕೆ ಕೊಟ್ಟಿದ್ದಾರಾ ಅನ್ನೋದು ಅವತ್ತು ಬಹಿರಂಗವಾಗತ್ತೆ. ನ್ಯಾಯಾಧೀಶರು ಈಗಾಗಲೇ ಕೇಳಿದ್ದಾರೆ, ವರದಿಯಲ್ಲಿ ಏನಿದೆ, ಯಾವ ಆಧಾರದ ಮೇಲೆ ನೀವು ರಾಜ್ಯಗಳಿಗೆ ಪರಿಹಾರವನ್ನು ಕೊಡ್ತೀರಿ, ಏನು ಮಾನದಂಡವನ್ನು ಉಪಯೋಗಿಸ್ತೀರಿ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದೆ. ಹೀಗಾಗಿ ಮುಂದಿನ ಸೋಮವಾರದೊಳಗೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಆ ವರದಿಯಲ್ಲಿ ಏನಿದೆ ಅನ್ನೋದನ್ನು ಸಲ್ಲಿಸಬೇಕು. ಆ ವರದಿನಲ್ಲಿ ಏನು ರಿಪೋರ್ಟ್ ಇದೆ ಅದರಂತೆ ರಾಜ್ಯಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರಾ ಅಥವಾ ಅಲ್ಲೂ ಲೋಪ ಆಗಿದೆಯಾ ಅನ್ನೋದು ಸೋಮವಾರ ನಡೆಯಲಿರುವ ವಿಚಾರಣೆಯಲ್ಲಿ ಗೊತ್ತಾಗತ್ತೆ. ಒಂದು ವೇಳೆ ವರದಿ ಅನ್ವಯ ಇವರೇನಾದ್ರು ಪರಿಹಾರ ಕೊಟ್ಟಿಲ್ಲದೆ ಇದ್ದರೆ ಖಂಡಿತವಾಗಿಯೂ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸತ್ತೆ. ಆ ರೀತಿ ಆದರೆ ಸಿದ್ದರಾಮಯ್ಯನವರು ರಾಜ್ಯದ ಜನರ ಮುಂದೆ ಮತ್ತೊಮ್ಮೆ ಹೀರೋ ಆದರೆ ನರೇಂದ್ರ ಮೋದಿಯವರು ರಾಜ್ಯದ ಜನರ ಮುಂದೆ ಸಣ್ಣವರಾಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಿರೋದು ನಿಜಕ್ಕೂ ಇದು ತುಂಬಾ ಕುತೂಹಲ ಸೃಷ್ಟಿಸಿದೆ.